Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ಅಕ್ಷಯತೃತೀಯ ದಿನ ನಾವು ಚಿನ್ನ ಹಾಗೆ ಬೆಳ್ಳಿ ದಲ್ಲಿ ಯಾವುದನ್ನು ಖರೀದಿಸಿದ್ರೆ ತುಂಬಾ ಒಳ್ಳೆಯದು, ಅದರ ಜೊತೆಗೇನೆ ಚಿನ್ನ ಹಾಗೆ ಬೆಳ್ಳಿ ಖರೀದಿಸಲು ಆಗುವುದಿಲ್ಲ ಅಂದರೆ ಯಾವ ವಸ್ತುಗಳನ್ನು ತೆಗೆದುಕೊಂಡು ಬರಬಹುದು ಲಕ್ಷ್ಮಿ ಅನುಗ್ರಹ ಸಿಗಲಿಕ್ಕೆ ಅನ್ನೋದರ ಬಗ್ಗೆ ಸಹ ಸಂಪೂರ್ಣವಾದ ಮಾಹಿತಿಗಳನ್ನು ಕೊಡಲಿದ್ದೇನೆ. ಬನ್ನಿ ನೋಡಿದಂತೆ. ಚಿನ್ನ ಖರೀದಿಸುವುದು ಎಷ್ಟು ಸೂಕ್ತ ಅನ್ನೋದಾದರೆ, ಚಿನ್ನ ಅದು ಲಕ್ಷ್ಮಿ ಹಾಗೆ ಮಹಾವಿಷ್ಣುವಿನ ಸಂಕೇತವಾಗಿರುವಂಥದ್ದು. ಚಿನ್ನ ಸೂರ್ಯಕಾರಕ ಹಾಗೆ ಶುಕ್ರನಿಗೆ ತುಂಬಾ ಒಂದು ಪ್ರಿಯವಾಗಿರುವಂಥದ್ದು. ಚಿನ್ನ ನಾವು ಖರೀದಿಸುವುದರಿಂದ ನಮಗೆ ಒಂದು ವರ್ಷವಿಡೀ ಸಹ ನಮಗೆ ಹಣದ ಕೊರತೆ ಆಗುವುದಿಲ್ಲ ಅಂತ ಒಂದು ನಂಬಿಕೆಯಲ್ಲಿ ನಾವು ಚಿನ್ನವನ್ನು ಖರೀದಿಸುತ್ತೇವೆ. ಇದನ್ನು ಖರೀದಿಸುವುದರಿಂದ ನಮ್ಮ ಒಂದು ಆರ್ಥಿಕ ಸಮಸ್ಯೆ ಸಹ ಸುಧಾರಿಸ್ತಾ ಹೋಗ್ತದೆ. ಹಾಗೆ ಮುಂದೆ ಏನು ಕಷ್ಟಗಳು ಸಹ ಬರುವುದಿಲ್ಲ ಅಂತ ಒಂದು ಸಂಕೇತದ ರೂಪದಲ್ಲಿ ನಾವು ಚಿನ್ನವನ್ನು ಖರೀದಿಸುತ್ತೇವೆ. ನಿಮಗೆ ಇಷ್ಟವಾದಲ್ಲಿ ಎಲ್ಲರೂ ಸಹ ಒಂದು ಚಿನ್ನವನ್ನೇ ಖರೀದಿಸುತ್ತಾರೆ, 1 ಗ್ರಾಮ್ನಾದರೂ ಸಹ ತೆಗೆದುಕೊಳ್ಳುತ್ತಾರೆ. ನಿಮಗೆ ಇಷ್ಟವಾದಲ್ಲಿ ನೀವು ತೆಗೆದುಕೊಳ್ಳಬಹುದು. ಹಾಗೆ ಬೆಳ್ಳಿ ಏನಕ್ಕಪ್ಪ ಅಂತಂದರೆ, ಬೆಳ್ಳಿ ಚಂದ್ರಕಾರಕ. ಬೆಳ್ಳಿ ತುಂಬಾ ಒಂದು ಒಳ್ಳೆಯದು. ಚಿನ್ನಕ್ಕಿಂತ ಬೆಳ್ಳಿ ತುಂಬಾ ಒಂದು ಶ್ರೇಷ್ಠವಾದದ್ದು. ಏನಕ್ಕಪ್ಪ ಅಂತಂದರೆ, ಬೆಳ್ಳಿ ಚಂದ್ರಕಾರಕ ಜೊತೆಗೇ ಶುಕ್ರವಿನ ತುಂಬಾ ಒಂದು ಪ್ರಿಯವಾದ ಲೋಹ ಬೆಳ್ಳಿ. ಸೊ ನೀವು ಬೆಳ್ಳಿಯನ್ನು ಖರೀದಿಸೋದ್ರಿಂದ ನಿಮಗೆ ಒಂದು ಪೂರ್ತಿ ಈ ವರ್ಷ ಪೂರ್ತಿ ಸಹ ನಿಮಗೆ ಚಂದ್ರನ ದೋಷ ಹಾಗೆ ಒಂದು ಶುಕ್ರವಿನ ಒಂದು ದೋಷ ಸಹ ಬರುವುದಿಲ್ಲ ಅಂತ ಒಂದು ನಂಬಿಕೆಯಲ್ಲಿ ನೀವು ಈ ಬೆಳ್ಳಿಯನ್ನು ಖರೀದಿಸಬೇಕಾಗುತ್ತದೆ. ಬೆಳ್ಳಿಯಲ್ಲಿ ನೀವು ಏನಾದರೂ ಸಹ ನೀವು ತೆಗೆದುಕೊಂಡು ಬರ್ಬೋದು, ಒಂದು ಕಾಯಿನ್ ತೆಗೆದುಕೊಂಡು ಬರ್ಬೋದು, ಏನಾದರೂ ಸಹ ನೀವು ತೆಗೆದುಕೊಂಡು ಬರ್ಬೋದು. ಇದು ನೀವು ಖರೀದಿಸೋದ್ರಿಂದ ನಿಮಗೆ ಸುಖ, ಶಾಂತಿ, ನೆಮ್ಮದಿ ಹಾಗೆ ಅಷ್ಟೈಶ್ವರ್ಯ ಸಹ ಲಭಿಸುತ್ತಾ ಹೋಗ್ತದೆ. ನಿಮಗೆ ಒಂದು ಇಚ್ಛೆ ಅನುಸಾರ ಯಾವುದಾದರೂ ಸಹ ನೀವು ಖರೀದಿಸಿಕೊಳ್ಳಬಹುದು. ಈಗ ನೋಡೋಣಂತ ಬೆಳ್ಳಿ ಹಾಗೆ ಚಿನ್ನ ಖರೀದಿಸುವ ಬದಲು ಯಾವ ವಸ್ತುವನ್ನು ಖರೀದಿಸಬಹುದಂತ. ಯಾವ ವಸ್ತುಗಳನ್ನು ಸಹ ಖರೀದಿಸಲು ಆಗುವುದಿಲ್ಲ ಅಂದರೆ ನೀವು ಒಂದು ಅಲೋವೆರಾ ಗಿಡವನ್ನು ತೆಗೆದುಕೊಂಡು ಬಂದು ನೀವು ಹಿಂದಿನ ದಿವಸ ಸಹ ತೆಗೆದುಕೊಂಡು ಬರ್ಬೋದು. ಅದನ್ನು ನೀವು ಶುಕ್ರವಾರ ಅಂದರೆ ಅಕ್ಷಯತೃತೀಯ ದಿವಸ 10ನೇ ತಾರೀಕು ಮೇ ನೀವು ಮನೆ ಒಳಭಾಗದಲ್ಲಿ ತೆಗೆದುಕೊಂಡು ಬಂದು ಅದನ್ನು ಸ್ವಲ್ಪ ಶುದ್ಧಿ ಮಾಡಿ ಅರಿಶಿನವನ್ನು ಸವರಿ ಅರಿಶಿನ ಕುಂಕುಮವನ್ನು ಹಚ್ಚಿ ನಿಮ್ಮ ಮನೆಯ ಮುಖ್ಯ ಬಾಗಿಲಿನ ಒಳಭಾಗದಲ್ಲಿ ಮೇಲ್ಭಾಗದಲ್ಲಿ ಅದನ್ನು ಕಟ್ಟಿ ಒಂದು ದಾರದ ಸಹಾಯದಿಂದ ಒಂದು ಕಟ್ಟಿ ಒಂದು ಹೂವನ್ನು ಏರಿಸಿಬಿಟ್ಟು ನೀವು ಧೂಪವನ್ನು ತೋರಿಸ್ತಾ ಬಂದಿದ್ದರೆ ನಿಮಗೆ ಒಂದು ಲಕ್ಷ್ಮಿ ಅನುಗ್ರಹ ಸಹ ಶಾಶ್ವತವಾಗಿ ಲಭಿಸುತ್ತದೆ. ಇದರಲ್ಲಿ ಲಕ್ಷ್ಮೀ ದೇವಿಯ ವಾಸಸ್ಥಾನ ಸಹ ಆಗಿರೋದ್ರಿಂದ ಇದನ್ನು ಸಹ ನೀವು ತೆಗೆದುಕೊಂಡು ಬರಬಹುದು. ನಂತರದಲ್ಲಿ ಅಂಕೋಲ ಕಡ್ಡಿ ಅದನ್ನು ಒಂದು ದೃಷ್ಟಿ ಹಾಗೆ ಕೆಟ್ಟ ದೃಷ್ಟಿಯನ್ನು ನಾವು ಅದನ್ನು ನಿವಾರಿಸಿಕೊಳ್ಳಲು ಉಪಯೋಗಿಸಿಕೊಳ್ಳುತ್ತೇವೆ.
ಇದು ನಿಮಗೆ ಸಾಮಾನ್ಯವಾಗಿ ಎಲ್ಲ ಗ್ರಂಥಿಗಳಲ್ಲಿ ಸಹ ಸಿಗ್ತದೆ. ಮೊದಲು ಇದು ಸಿಗ್ತಾ ಇರಲಿಲ್ಲ, ಕ್ಷೇತ್ರಗಳಲ್ಲಿ ಮಾತ್ರನೇ ಸಿಗ್ತಾ ಇತ್ತು. ಈಗ ಅದು ಎಲ್ಲರಿಗೂ ಸಹ ಸಿಗ್ತದೆ. ಇದನ್ನು ಒಂದು ತೆಗೆದುಕೊಂಡು ಬಂದು ಒಂದು ಅಥವಾ ಎರಡು ತೆಗೆದುಕೊಂಡು ಬಂದಿದ್ದರೆ ಒಂದು ದೇವರ ಕೋಣೆಯಲ್ಲಿ ಇಡಿ. ಹಾಗೆ ಎರಡಕ್ಕೂ ಸಹ ನೀವು ಅರಿಶಿನವನ್ನು ಒಂದು ಸವರಿ ಅರಿಶಿನ ಕುಂಕುಮದಿಂದ ಒಂದು ಅಲಂಕಾರ ಮಾಡಿಕೊಂಡು ಹೂವನ್ನು ಏರಿಸಿ ನೀವು ಒಂದು ದೇವರ ಕೋಣೆ ಹಾಗೆ ಒಂದು ದಾರದ ಸಹಾಯದಿಂದ ನಿಮ್ಮ ಮುಖ್ಯದ್ವಾರದ ದಾರದ ಸಹಾಯದಿಂದ ಅದನ್ನು ನೀವು ಕಟ್ಟಿ ನೀವು ಮತ್ತೆ ನೀವು ಹೊರಭಾಗದಲ್ಲಿ ಕಟ್ಟಲು ಹೋಗಬೇಡಿ, ಒಳಭಾಗದಲ್ಲೇ ಅದನ್ನು ಕಟ್ಟಬೇಕಾಗುತ್ತದೆ. ಹಾಗೆ ನೀವು ಲಕ್ಷ್ಮೀ ಕುಬೇರ ಹಾಗೆ ಕುಬೇರನ ಹೆಂಡತಿ ಸಹ ಇರುವಂಥ ಒಂದು ವಿಗ್ರಹ ತೆಗೆದುಕೊಳ್ಳಬಹುದು. ಇಲ್ಲವಾದರೆ ಲಕ್ಷ್ಮೀ ವಿಗ್ರಹ ತೆಗೆದುಕೊಳ್ಳಬಹುದು, ಖಾಲಿ ಕುಬೇರನ ಒಂದು ವಿಗ್ರಹ ತೆಗೆದುಕೊಂಡು ಬರಬಹುದು. ಇದನ್ನು ಹಿತ್ತಾಳೆ ಅಥವಾ ಒಂದು ಪಂಚಲೋಹದಲ್ಲಿ ತೆಗೆದುಕೊಂಡ್ರೆ ತುಂಬಾ ಒಳ್ಳೆಯದು. ನಂತರದಲ್ಲಿ ಕಾಮಾಕ್ಷಿ ದೀಪ. ಕಾಮಾಕ್ಷಿ ದೀಪ ನೀವು ಲಕ್ಷ್ಮಿ ಇರುವಂಥ ಒಂದು ಕಾಮಾಕ್ಷಿ ದೀಪ ಸಹ ತೆಗೆದುಕೊಂಡು ಬರಬಹುದು. ಇಲ್ಲವಾದಲ್ಲಿ ಒರಿಜಿನಲ್ ಕಾಮಾಕ್ಷಿ ದೀಪ, ಅದು ಅಮ್ಮನವರು ಇರುವಂಥ ಒಂದು ಕಾಮಾಕ್ಷಿ ದೀಪ ತೆಗೆದುಕೊಂಡು ಬನ್ನಿ. ಲಲಿತಾ ಅಮ್ಮನವರು ಕೈಯಲ್ಲಿ ಒಂದು ಕಬ್ಬಿನ ಜಲೆ ಹಿಡ್ಕೊಂಡು ಒಂದು ಕುತ್ಕೊಂಡಿರುತ್ತಾರೆ. ಆ ಒಂದು ದೀಪವನ್ನು ನೀವು ತೆಗೆದುಕೊಂಡು ಬಂದು ಲಾಭ ನಷ್ಟವನ್ನು ಎಣಿಸ್ಬಿಟ್ಟು ಆ ದೀಪವನ್ನು ತೆಗೆದುಕೊಂಡು ಬಂದು ನೀವು ಪೂಜೆಯನ್ನು ಮಾಡ್ಬೋದು ಆ ಒಂದು ಆವತ್ತಿನ ದಿವಸ. ಹಾಗೆ ನೀವು ಕಣ್ಣು ದೃಷ್ಟಿ ಗಣಪ ಒಂದು ಫೋಟೋ ತೆಗೆದುಕೊಂಡು ಬಂದು ಅವತ್ತಿನ ದಿವಸ ಅದನ್ನು ಶುದ್ಧಿ ಮಾಡಿಕೊಂಡು ಶ್ರೀಗಂಧ ಅರಿಶಿನ ಕುಂಕುಮವನ್ನು ನೀವು ಹಚ್ಚಿ ಮನೆಯ ಹೊರಭಾಗದಲ್ಲಿ ಮುಖ್ಯದ್ವಾರಿನ ಮೇಲ್ಭಾಗದಲ್ಲಿ ಅದನ್ನು ನೀವು ಹಾಕಿ ಎಲ್ದೆಲೆ ಗೆಜ್ಜೆ ವಸ್ತುವನ್ನು ಹಾಕಿ ಹಾಗೆ ಒಂದು ಕೆಂಪು ಹೂವನ್ನಿಟ್ಟು ಅವತ್ತಿನ ದಿವಸ ನೀವು ಪೂಜೆ ಮಾಡ್ಕೋಬಹುದು. ಒಂದು ವೇಳೆ ಇದ್ದಿದ್ರೆ ಅವತ್ತಿನ ದಿವಸ ನೀವು ಪೂಜೆಯನ್ನು ಮಾಡಿ, ಇಲ್ಲವಾದಲ್ಲಿ ಅವತ್ತಿನ ದಿವಸ ನೀವು ತೆಗೆದುಕೊಂಡು ಬಂದು ನೀವು ಹಾಕಿ ಪೂಜೆಯನ್ನು ಮಾಡಿಕೊಳ್ಳಿ. ಈ ಗಣಪತಿಯನ್ನು ನೀವು ತೆಗೆದುಕೊಂಡು ಬರುವಾಗ ಓಂ ಸ್ವಸ್ತಿಕ್ ಹಾಗೆ ಕಣ್ಣು ದೃಷ್ಟಿ ಗಣಪನ ಒಂದು ಯಂತ್ರವಿರ್ತದೆ. ಆ ಫೋಟೋವನ್ನು ನೀವು ತೆಗೆದುಕೊಂಡ್ರೆ ಮತ್ತೆ ಮತ್ತಷ್ಟು ತುಂಬಾ ಒಳ್ಳೆಯದು. ಇಲ್ಲವಾದರೆ ನೀವು ಪ್ಲೇನ್ ಸಹ ತೆಗೆದುಕೊಂಡು ಬರಬಹುದು. ಆದರೆ ಈ ಥರ ನೀವು ಒಂದು ಸರ್ಚ್ ಮಾಡಿಕೊಂಡು ನೀವು ತೆಗೆದುಕೊಂಡು ಬನ್ನಿ. ಹಾಗೆ ವಾಸ್ತು ಗೃಹಲಕ್ಷ್ಮಿ, ಈ ಗೃಹಲಕ್ಷ್ಮಿ ಫೋಟೋವನ್ನು ನೀವು ಹಾಕುವುದರಿಂದ ಮನೆಗೆ ಒಂದು ಆರ್ಥಿಕ ಒಂದು ಸಮಸ್ಯೆ ಸಹ ಒಂದು ಬರುವುದಿಲ್ಲ ಅಂತ ನಂಬಿಕೆ. ಹಾಗೆ ನರದೃಷ್ಟಿ ಕೆಟ್ಟ ದೃಷ್ಟಿ ಸಹ ಮನೆಯ ಮೇಲೆ ತಾಗುವುದಿಲ್ಲ ಅಂತ ಒಂದು ಸಂಕೇತದಿಂದ ಈ ಫೋಟೋ ನೀವು ಹಾಕಬೇಕಾಗುತ್ತದೆ. ಇದನ್ನು ನೀವು ಒಂದು ಅವತ್ತಿನ ದಿವಸ ತಂದು ಶುದ್ಧಿ ಮಾಡಿ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಧೂಪವನ್ನು ಒಂದು ಸ್ವಲ್ಪ ಮಟ್ಟಿಗೆ ತೋರಿಸಿ ನೀವು ಮನೆಯ ಮುಖ್ಯ ಬಾಗಿಲಿನ ಒಳಭಾಗದಲ್ಲಿ ಮೇಲ್ಭಾಗದಲ್ಲಿ ಹಾಕಬೇಕಾಗುತ್ತದೆ. ಲಕ್ಷ್ಮೀ ಫೋಟೋವನ್ನು ನೀವು ಮಾತ್ರ ಯಾವುದೇ ಕಾರಣಕ್ಕೂ ಹೊರಭಾಗದಲ್ಲಿ ಮಾತ್ರ ನೀವು ಹಾಕಲು ಹೋಗಬೇಡಿ, ಒಂದು ಒಳಭಾಗದಲ್ಲೇ ಹಾಕಬೇಕಾಗುತ್ತದೆ. ಹಾಗೆ ನೀವು ಈ ಎರಡು ಫೋಟೋ ಕನ್ನಡ ದೃಷ್ಟಿ ಗಣಪ ಹಾಗೂ ಲಕ್ಷ್ಮೀ ಫೋಟೋನ ಹಾಕಿ ಕೈ ಬೀಸಲು ಹಾಕುವುದಿಲ್ಲ. ಪ್ರತಿ ದಿವಸ ಸಹ ನೀವು ಒಂದು ಧೂಪವನ್ನು ತೋರಿಸಬೇಕಾಗುತ್ತದೆ.
ಹಾಗೆ ನೀವು ಶಂಕು ತೆಗೆದುಕೊಂಡು ಬರಬಹುದು. ಈ ಶಂಕುದಲ್ಲಿ ನೀವು ದಕ್ಷಿಣಾವರ್ತಿ ಶಂಕು ತುಂಬಾ ಒಂದು ಶ್ರೇಷ್ಠವಾದದ್ದು. ಅದು ನಾವು ವಿಷ್ಣುವಿನ ಪೂಜೆಯಲ್ಲಿ ಅದನ್ನು ಉಪಯೋಗಿಸ್ಕೊಳ್ತೀವಿ. ಇಲ್ಲವಾದರೆ ನೀವು ನಾರ್ಮಲ್ ಶಂಕನ್ನು ಸಹ ನೀವು ತೆಗೆದುಕೊಂಡು ಬರಬಹುದು. ಒಂದೇ ಶಂಕು ನೀವು ತೆಗೆದುಕೊಂಡು ಬನ್ನಿ, ಎರಡೆರಡು ಬೇಡ, ಒಂದೇ ತೆಗೆದುಕೊಂಡು ಬಂದರೆ ಸಾಕು. ಹಾಗೆ ಮತ್ತು ಶ್ರೀಚಕ್ರ ಸಹ ನೀವು ತೆಗೆದುಕೊಂಡು ಬರಬಹುದು. ಶ್ರೀಚಕ್ರ ತುಂಬಾ ಒಂದು ಶ್ರೇಷ್ಠವಾದದ್ದು. ನೀವು ಸ್ಫಟಿಕದಲ್ಲಿ ತೆಗೆದುಕೊಳ್ಳಬಹುದು ಅಥವಾ ಬೆಳ್ಳಿ ಅಥವಾ ನೀವು ಪಂಚಲೋಹ ಹಿತ್ತಾಳೆದಲ್ಲಿ ಸಹ ನೀವು ಒಂದು ತೆಗೆದುಕೊಳ್ಳಬಹುದು. ಇದು ತುಂಬಾ ಒಂದು ಶ್ರೇಷ್ಠವಾದದ್ದು. ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ಈ ಪೂಜೆ ಮಾಡಲಿಕ್ಕೆ ಇದು ತುಂಬಾ ಒಂದು ವಿಶೇಷ. ಅದನ್ನು ಸಹ ನೀವು ಒಂದು ತೆಗೆದುಕೊಂಡು ಬನ್ನಿ. ಅದನ್ನು ಬಿಟ್ಟಿದ್ರೆ ಕುಬೇರ ದೀಪ, ಕುಬೇರ ದೀಪ ಸಹ ತುಂಬಾ ಒಂದು ಶ್ರೇಷ್ಠವಾದದ್ದು. ಇದನ್ನು ನೀವು ತೆಗೆದುಕೊಂಡು ಬನ್ನಿ. ಇತ್ತೀಚಿನ ಕಾಲದಲ್ಲಿ ಅದು ಕುಬೇರ ದೀಪ ತುಂಬಾ ಒಂದು ವಿವಿಧವಾಗಿ ಬಂದಿದೆ. ಅದನ್ನು ಸಹ ನೀವು ತೆಗೆದುಕೊಂಡು ಬರಬಹುದು. ಕೆಳಗೆ ಆಮೆ ಇರ್ತದೆ, ಹಾಗೆ ಮೇಲೆ ಕುಬೇರ ದೀಪವಿರ್ತದೆ. ಒಂದು ಆ ಥರ ನೀವು ತೆಗೆದುಕೊಂಡು ಬರಬಹುದು. ಪ್ಲೇನ್ ಕುಬೇರ ದೀಪ ಅಷ್ಟೇ ನೀವು ಇರ್ತದೆ, ಆ ಥರ ತೆಗೆದುಕೊಳ್ಳಬಹುದು. ಹಾಗೆ ಟೊಳ್ಳು ಕುಬೇರ ದೀಪ ಸಹ ಇರ್ತದೆ, ಅದನ್ನು ಸಹ ನೀವು ತೆಗೆದುಕೊಳ್ಳಬಹುದು. ಆದರೆ ನೀವು ಎರಡನ್ನು ತೆಗೆದುಕೋಬೇಕಾಗುತ್ತದೆ. ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಈಗ ಅದು ಕುಬೇರ ದೀಪ ಒಂದೇ ಕುಬೇರ ದೀಪದಲ್ಲಿ ಅಷ್ಟಲಕ್ಷ್ಮಿಯವರು ಹಾಗೆ ಕುಬೇರನ ಹೆಂಡತಿ ಮತ್ತು ಲಕ್ಷ್ಮಿ ಇರ್ತಾರೆ. ಆ ಲಕ್ಷ್ಮಿ ಒಂದು ಇರುವಂಥ ಒಂದು ದೀಪನು ಒಂದೇ ತೆಗೆದುಕೊಂಡು ಬಂದು ಹಚ್ಚಬಹುದು, ಏನೂ ಸಹ ತೊಂದರೆ ಇಲ್ಲ. ಏನೂ ಸಹ ತೆಗೆದುಕೊಂಡು ಬರಲು ಆಗುವುದಿಲ್ಲ ಅಂದರೆ ಲಕ್ಷ್ಮೀ ಗಣೇಶ ಸರಸ್ವತಿ ವಿಗ್ರಹ ಸಹ ನೀವು ತೆಗೆದುಕೊಂಡು ಬರ್ಬೋದು ಹಿತ್ತಾಳೆ ಅಥವಾ ಬೆಳ್ಳಿಯಲ್ಲಿ. ನಿಮಗೆ ಯಾವ ಸೂಕ್ತನೋ ಒಂದು ಆ ವಸ್ತುಗಳನ್ನು ನೀವು ತೆಗೆದುಕೊಂಡು ಬರ್ಬೋದು. ಏನೂ ಸಹ ತೆಗೆದುಕೊಂಡು ಬರಲು ಆಗುವುದಿಲ್ಲ ಅಂದರೆ ಎರಡು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಬಂದು ಆವತ್ತು ನೀವು ಸಹ ತುಪ್ಪವನ್ನು ಸಹ ನೀವು ತೆಗೆದುಕೊಂಡು ಬಂದು ನಂತರದಲ್ಲಿ ಒಂದು ಆ ಮಣ್ಣಿನ ದೀಪಕ್ಕೆ ತುಪ್ಪವನ್ನು ಹಾಕಿ ಎರಡು ಬತ್ತಿ ಒಂದು ಬತ್ತಿ ಹಾಗೆ ಮಾಡಿ ನೀವು ಸಂಕಲ್ಪ ಮಾಡಿಕೊಂಡು ತುಳಸಿ ಗಿಡದ ಬಳಿ ಒಂದು ಆ ದೀಪವನ್ನು ಹಚ್ಚಿರಿ. ನನಗೆ ಈ ವರ್ಷ ಏನನ್ನೂ ಸಹ ತೆಗೆದುಕೊಂಡು ಬರಲು ಆಗಿಲ್ಲ, ನಾನು ಇಷ್ಟು ದೀಪ ಮಾತ್ರ ತೆಗೆದುಕೊಂಡು ಬಂದು ಸಂಕಲ್ಪ ಮಾಡಿಕೊಂಡು ನಾನು ಹಚ್ತಾ ಇದ್ದೇನೆ. ಮುಂದಿನ ವರ್ಷ ತನಕ ನನಗೆ ಅಭಿವೃದ್ಧಿವಾಗಲಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಎರಡು ದೀಪವನ್ನು ಹಚ್ಚಿರಿ, ಅಷ್ಟೇ ಸಾಕು, ಮತ್ತೇನೂ ಸಹ ಬೇಡ. ನಿಮಗೆ ಮುಂದಿನ ವರ್ಷದ ತನಕ ಲಕ್ಷ್ಮೀ ದೇವಿ ಆಶೀರ್ವಾದ ಸಹ ಸಿಗ್ತಾ ಹೋಗ್ತದೆ. ಏನನ್ನು ಸಹ ತೆಗೆದುಕೊಂಡು ಬರಲು ಆಗುವುದಿಲ್ಲ ಅಂದರೆ ಉಪ್ಪು ಹಾಗೆ ನೀವು ಅರಿಶಿನ ಸಹ ನೀವು ತೆಗೆದುಕೊಂಡು ಬರಬಹುದು. ನೋಡಲ್ಲ ಫ್ರೆಂಡ್ಸ್, ನಾನು ನಿಮಗೆ ಚಿನ್ನ ಅಥವಾ ಬೆಳ್ಳಿಯಲ್ಲಿ ಯಾವ ವಸ್ತುಗಳನ್ನು ನೀವು ತೆಗೆದುಕೊಂಡು ಬಂದಿದ್ದ ಸೂಕ್ತ ಅನ್ನೋದ್ರ ಬಗ್ಗೆ ಸಹ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಹಾಗೆ ಚಿನ್ನ ಹಾಗೆ ಬೆಳ್ಳಿಯ ಬದಲಿಗೆ ಯಾವ ವಸ್ತುಗಳನ್ನು ಸಹ ತೆಗೆದುಕೊಂಡು ಬರಬಹುದಂತ ಸಹ ತಿಳಿಸ್ಕೊಟ್ಟಿದ್ದೇನೆ. ಇದು ಎಲ್ಲವೂ ಸಹ ನೀವು ತೆಗೆದುಕೊಂಡು ಬರಬೇಕಂತ ಏನಿಲ್ಲ, ಮತ್ತು ನೀವು ಎಲ್ಲದನ್ನು ಸಹ ತೆಗೆದುಕೊಂಡು ಬರಲು ಹೋಗಬೇಡಿ. ನಿಮಗೆ ಯಾವ ಇಷ್ಟನೋ, ಯಾವ ನಿಮಗೆ ಅವಶ್ಯಕತೆ ಇರ್ತದೋ, ಯಾವ ನಿಮಗೆ ಸೂಕ್ತನೋ ಆ ಒಂದು ಆ ವಸ್ತುಗಳನ್ನು ನೀವು ತೆಗೆದುಕೊಂಡು ಬಂದು ಅವತ್ತಿನ ದಿವಸ ನೀವು ಪೂಜೆ ಮಾಡ್ಕೋಬಹುದು. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವುದೇ ಕಾರಣಕ್ಕೂ ಪ್ಲೀಸ್ ನನಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.